ನಾನಂತೂ ನನ್ನ ರಜಾ ದಿನಗಳಲ್ಲಿ ಬಿ ಎ ಮತ್ತು ಎಮ್ ಎ ಓದೋ ಕಾಲದಿಂದ ಲೆಕ್ಚರರ್ ಆಗೋ ತನಕ ನನ್ನ ರಜಾ ದಿನಗಳಲ್ಲಿ ನಮ್ಮ ದಲಿತ ಕೇರಿಗಳಲ್ಲೇ ಇರ್ತಾ ಇದ್ದೆ. ಬಹಳ ಒಂದು ಅಪರೂಪದ ಈ ಕಾರ್ಯಕ್ರಮ. ನಾವೆಲ್ಲರೂ ಒಂದು ಸಾಮೂಹಿಕ ಒಂದು ಚಿಂತನೆ ಮೂಲಕ, ಸಾಮೂಹಿಕ ಹೊಣೆಗಾರಿಕೆ ಮೂಲಕ ಏನು ಮಾಡಬೇಕು ಅನ್ನೋದಕ್ಕೆ ಇದು ಬಹಳ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ. ನಮ್ಮ ಸ್ನೇಹಿತರು ಈಗ ತಾನೇ ಡಾಕ್ಟರ್ ಸದಾಶಿವ ಅವರು ಒಂದು ಚಾರಿತ್ರಿಕವಾಗಿ ಈ ಅಸಮಾನತೆಯ ವಿರುದ್ಧದ ಸಂವೇದನಾಶೀಲ ಮನಸ್ಸುಗಳು ಭಾರತದಲ್ಲಿ ಹೇಗೆ ಬಂದವು ಅನ್ನೋದನ್ನು ಹೇಳಿದ್ದಾರೆ. ಮತ್ತು ಈ ಥರದ ಪ್ರಯತ್ನಗಳು ಸಾಕಷ್ಟು ಆಗಿವೆ. ಮತ್ತು ಅದರಲ್ಲೂ ಎಪ್ಪತ್ತೇಳು ವರ್ಷದ ನಂತರನೂ ಕೂಡ ಈ ನಮ್ಮ ಪ್ರಜಾಪ್ರಭುತ್ವದ ಚೌಕಟ್ಟಲ್ಲೂ ಇವೆಲ್ಲ ನಡೀತಾ ಇರೋದು, ಅದರಲ್ಲೂ ಈ ಮಂಡ್ಯ ಜಿಲ್ಲೆನಲ್ಲೇ ಹನಿಕೆರೆನಲ್ಲಿ ನಡೆದಿರೋ ಘಟನೆ ಇವೆಲ್ಲ ತುಂಬ ನೋವನ್ನು ಉಂಟು ಮಾಡ್ತದೆ. ನಾವು ಕೂಡ ಇಲ್ಲಿರೋರು ಪ್ರತಿಯೊಬ್ಬರೂ ಕೂಡ, ಏಕೆಂದರೆ ಒಂದು ಒಂದು ಎರಡು ಮೂರು ನಿಮಿಷ ಅಷ್ಟೇ ನಾವು ಮಾತಾಡಬೇಕು, ಯಾಕೆಂದರೆ ಈ ಈ ಅಂಶಗಳೆಲ್ಲರಿಗೂ ಕೂಡ ಗೊತ್ತಿರೋರು ಮತ್ತು ನಮ್ಮ ನಮ್ಮ ಚೌಕಟ್ಟಲ್ಲಿ ನಮ್ಮ ಮಿತಿ ಒಳಗಡೆ ನಾವೆಲ್ಲ ಕೆಲಸ ಮಾಡ್ತಾನೆ ಬಂದವರು. ನಾನು ಕೂಡ ಅರುವತ್ತು ವರ್ಷದ ಹಿಂದೆ ನನಗೆ ನಾವೆಲ್ಲ, ನಾನು ಕೆ ರಾಮದಾಸ್, ಆಲನಹಳ್ಳಿ ಕೃಷ್ಣ, ನಾವೆಲ್ಲ ಮೊದಲನೇ ಬಿ ಎ ಹೋದೋ ಕಾಲಕ್ಕೇನೆ ನಮ್ಮ ನಂಜುಂಡಸ್ವಾಮಿ ಅನ್ನ ಇದರ ಜರ್ಮನಿಯಿಂದ ಬಂದಿದ್ರು. ನಂಜುಂಡಸ್ವಾಮಿ ಅವರು, ತೇಜಸ್ವಿಯವರು ಈ ಪ್ರಯತ್ನ ಮಾಡ್ತಾಯಿದ್ರು, ಕುವೆಂಪು ಮಾಡ್ತಾಯಿದ್ರು. ಹಾಗಾಗಿ ಅಲ್ಲಿಂದ ನಮಗೆ ನಮ್ಮ ಕಣ್ಣೆದುರಿಗೇನೆ ನಾವು ನೋಡಿದಾಗ್ಲೂ ಕೂಡ ಈ ಥರದ ವಿರುದ್ಧ ನಾನಂತೂ ಅದು ಬಿ ಎ ಮೊದಲನೇ ಈ ಲೋಹಿಯಾ ಅವರು, ಲೋಹಿಯಾ ಅವರ ಸಿದ್ಧಾಂತ ಗೊತ್ತಾಯಿತು. ಲೋಹಿಯಾ ಸಿದ್ಧ ಲೋಹಿಯಾ ಅವರು ಒಬ್ಬ ಬನಿಯಾನೇ ಈ ಸತ್ಯಗಳನ್ನು ಹೇಳೋದಾದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಬರಹಗಳಾಗ ಸಿಗ್ತಾ ಇರಲಿಲ್ಲ. ಆಮೇಲೆ ಕಷ್ಟಪಟ್ಟು ಹುಡುಕೊಂಡು ಅಂಬೇಡ್ಕರ್ ಬರಹಗಳನ್ನ ಓದ್ಕೊಂಡು ಅವ್ರು ಏನು ಸೂಕ್ಷ್ಮಗಳನ್ನು ಹೇಳ್ತಾರೆ ಅಂತ. ಹಾಗಾಗಿ ನಾನಂತೂ ನನ್ನ ರಜಾ ದಿನಗಳಲ್ಲಿ ಬಿ ಎ ಮತ್ತು ಎಮ್ ಎ ಓದೋ ಕಾಲದಿಂದ ಲೆಕ್ಚರರ್ ಆಗೋ ತನಕ ನನ್ನ ರಜಾ ದಿನಗಳಲ್ಲಿ ನಮ್ಮ ದಲಿತ ಕೇರಿಗಳಲ್ಲೇ ಇರ್ತಾ ಇದ್ದೆ. ಆ ಕಾಲದಲ್ಲಿ ಬಹಿಷ್ಕಾರಗಳು ಭಾಳ ಆಗ್ತಾ ಇದ್ವು. ಡಾಕ್ಟರ್ ಬೆಸರಳ್ಳಿ ರಾಮಣ್ಣ ಅಂತ ಇದ್ರು ಅವರು, ನನಗಿಂತ ಒಂಬತ್ತು ವರ್ಷ ದೊಡ್ಡವರು. ಅವರು ನಾನು ಇಲ್ಲಿ ಮೈಸೂರು ಮತ್ತು ಬೆಂಗಳೂರು ನಡುವೆ ಹಳ್ಳಿಗಳಲ್ಲಿ ಎಲ್ಲಿ ಆವಾಗ ಬಹಿಷ್ಕಾರಗಳನ್ನು ಹಾಕೋರು, ಬಹಿಷ್ಕಾರಗಳನ್ನ ಹಾಕೋರು, ಹೊಡೆಯೋರು. ಅದೆಲ್ಲ ಮಾಡಿದ್ರೆ ನಾವು ಜಾಯಿಂಟ್ ಲೆಟರ್ ಬರೀತಾ ಇದ್ವಿ, ನಾನು ರಾಮಣ್ಣ. ನಮ್ಮ ಅದೃಷ್ಟಕ್ಕೆ ಖಾದ್ರಿ ಶಾಮಣ್ಣ ಅಂತ ನಮ್ಮ ಸಮಾಜವಾದಿಗಳೊಬ್ರು ಇದ್ರು, ಲೋಹಿಯಾ ಇವರವರು. ಅವರು ಅವ್ರಿಗೆ ಬರೆದು ಅವ್ರು ಅಷ್ಟೇ ಅಲ್ಲ, ಅದನ್ನು ಪಬ್ಲಿಷ್ ಮಾಡಿ ಅದು ಎನ್ಕ್ವೈರಿ ಆಗ್ಬೇಕು, ಇದು ಸರ್ಕಾರ ಎನ್ಕ್ವೈರಿ ಮಾಡಬೇಕು, ಇದು ಯಾತಕ್ಕೆ ಅಂತ. ಅಲ್ಲಲ್ಲ ಸ್ವಾಮಿ, ನನ್ನ ನಾನು ಹೇಳೋದು ಕೇಳಿ. ಮೊದಲು ಅದು ಪ್ರಜಾಮಣಿಲಿದ್ರು, ಸುದ್ದಿ ಸಂಪಾದಕರು. ನಾನು ಅರವತ್ತು ವರ್ಷದಿಂದ ಹೇಳ್ತಾ ಇದ್ದೀನಿ, ಆಮೇಲೆ ಕನ್ನಡ ಪ್ರಭ ಅದು ಇದು ಬಂದದ್ದು ಕೇಳಿ, ಅದು ನಾವೇ ಇದು ಮಾಡ್ತಾ ಇದ್ವಿ. ಹಾಗಾಗಿ ಆ ಥರದ ವಾತಾವರಣನೂ ಇತ್ತು ನಮಗೆ. ನಮ್ಮ ಬಸವಲಿಂಗಪ್ಪ ಹೇಳೋರು, ಪಾಪ ನೋಡಿ, ಅಂಬೇಡ್ಕರ್ ಅವರ ಉತ್ತರಾಧಿಕಾರಿ ಅವರು ನಾನು ಗಂಗೋತ್ರಿನಲ್ಲಿ ಎಮ್ ಎ ಓದುವಾಗ ಅವರು ಹುಡ್ಕೊಂಬಂದ್ರು. ಅವರು ಅವ್ರು ಏನಪ್ಪ ನೀನು ನಿಮ್ಮ ತಾಲೂಕಲ್ಲಿ ಯಾವ ದಲಿತ ಬಂದ್ರು ನಿನ್ನ ಹೆಸರು ಹೇಳ್ತಾನೆ ಕಣಪ್ಪ, ನೀನೇ ಒಂದು ಅರ್ಜಿ ಕೊಡ್ತೀಯಂತೆ, ಆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ. ನಾನು ಇದು ಅವರು ಕಣ್ಣೀರ್ ಕಣ್ಣೀರ್ ಸುರಿಸ್ ಅಷ್ಟು ದೊಡ್ಡ ವ್ಯಕ್ತಿ ಅವರು, ಅಂಬೇಡ್ಕರ್ ಅವರ ಉತ್ತರಾಧಿಕಾರಿ ಅವರು. ಅವರು ನೋಡಿ ಅವರ ಸಂಘ ಸಂಸ್ಥೆಗಳು ಭಾರತದಲ್ಲಿ ಅವರು ಉತ್ತರಾಧಿಕಾರಿ ಆದರು. ಬಹಳ ಜನಕ್ಕೆ ಗೊತ್ತಿಲ್ಲ, ಅವ್ರು ತೀರ್ಕೊಂಡ ನಂತರ ಅಂಬೇಡ್ಕರ್ ಸಂಸ್ಥೆಗಳ ಉತ್ತರಾಧಿಕಾರಿ ಯಾರಾದ್ರೂ ಕೆ ಎಚ್ ರಂಗನಾಥ್, ಅವರ ಕಾಸ ಅಣ್ಣನ ಮಗ. ಹಾಗಾಗಿ ಇವೆಲ್ಲ ನಾವು ನೋಡಿದಾಗ ನಾವು ಆ ತರ ಪ್ರಯತ್ನ ಮಾಡೋದು. ಅದನ್ನು ಕಾಲಚಕ್ರದ ಉರುಳು ಅಂತಿದೆ, ವೀಲ್ ಆಫ್ ಹಿಸ್ಟ್ರಿ ತಿರುಗ್ತಾ ಇರ್ತದೆ. ನಮ್ಮ ತತ್ವಪದಗಳಲ್ಲೂ ಅದು ಬರ್ತದೆ. ನಮ್ಮ ಅರಿವು ಶಿವಪ್ಪ ಅವರು ತತ್ವಪದಗಳು ಹೇಳೋ ತತ್ವಪದಗಳಲ್ಲಿ ಆ ಬಹಳ ದೊಡ್ಡ ಇದಿದೆ. ಕಾಲಚಕ್ರದ ಉರುಳಿನಲ್ಲಿ ಮೇಲು ಕೀಳಾಗತೈತೆ, ಕೀಳು ಮೇಲಾಗುತ್ತೈತೆ, ಗೌಡ ಪ್ರಭುಗಳೆಲ್ಲ ತೌಡು ತಿಂದು ಹೋಗುತ್ತಾರೆ, All dictators will vanish a day ಅಂತ. ಇದು ನಮ್ಮ ಮಂಟೇಸ್ವಾಮಿ ತತ್ವಪದ. ಮಂಟೇಸ್ವಾಮಿ ನಮ್ಮ ಮಾದೇಶ್ವರ, ನಮ್ಮ ದಲಿತ ಬಂಧುಗಳು ನೋಡಿ. ಅಲ್ಲಲ್ಲ ಇವು ಇವತ್ತು ಏನು ಮಾದೇಶ್ವರನ ಇದು ಅವ್ರಿಗೆ ಏನು ಎಂತದ್ದು ಹೇ ಚಪ್ಪಲಿ ಹೊಲ್ಕೊಡ ಅಂತ ಎಲ್ಲ ಹೇಳೋದು ಇದಿದೆ, ಆ ದಾಖಲೆಗಳಿದೆ. ನಮ್ ಸುತ್ತೂರು ಮಠದಲ್ಲೇ ರಾಗಿ ಬೀಸೋಕೆ ಇದ್ ಮಾಡಿರ್ತಾರೆ. ಇವು ನಮ್ ಹೇಳಿ ಕೇಳಿ ಮೇಷ್ಟ್ರುಗಳು, ನಾವು ನಿಂತ್ಕೊಂಡ್ರೆ ಇಲ್ಲ ಆಯ್ತಪ್ಪ ಮೇಷ್ಟ್ರು ಮೇಷ್ಟ್ರು ನಿಂತ್ಕೊಂಡ್ರೆ ಒಂದ್ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ಕೊರಿತಾರೆ. ನ್ಯಾಯ ನಮ್ ನಾಗಮೋಹನ್ ದಾಸ್ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು. ವಿವೇಕಾನಂದ ಅವರು ಜೊತೆಗೂ ನಾನು ತುಂಬಾ ಚರ್ಚೆ ಮಾಡಿದ್ದೀನಿ, ನಾವು ಜೊತೆನಲ್ಲಿದ್ವಿ. ಇದು is A collective responsibility, ಇದು ಪವಿತ್ರವಾದ ಕಾರ್ಯ. ಆ ನೋಡಿ ಅದನ್ನ ಪಾಪ ಅವಾಗ ನಾನು ಹೇಳಿದೆ, ನಮ್ಮ ನಮ್ಮ ಊರ್ನವರೇ ಸಿಂಗ್ರಯ್ಯ ಅಂತ ದಲಿತ, ಇದೊಂದು ಹೇಳಿ ನಾನು ಮುಗಿಸ್ಬಿಡ್ತೀನಿ. ನೀನೇ ಪ್ರೀಸ್ಟ್ ಆಗ್ಬೇಕಪ್ಪ, ಅದು ಸರಳ ಮದುವೆ, ಅದು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ನೀನೇ ಬರ್ಬೇಕಯ್ಯ ಅಂತಂದೆ. ಅವರು ನಾನು ಕೊಡಗಿನಲ್ಲಿ ಲೆಕ್ಚರರ್ ಆಗಿದ್ದೆ, ಒಂದು ವಾರ ಮುಂಚೆ ಬಂದ್ರೆ ಅವ್ರು ಗಡ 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 ನಡುಗ್ತಿದ್ದಾನೆ. ಅದು ಅಲ್ಲಪ್ಪ, ಅವನು ಈ ಕಾಳೇಗೌಡ ಈ ಗಡ್ಡ ಬಿಟ್ಕೊಂಡು ಹುಚ್ಚಿನ ತರ ಇದ್ದಾನೆ, ಅವನೇನೋ ಅಲ್ಲಿದ್ದಾನೆ, ಇಲ್ಲಿ ಯಾರು ಹೊಡೆದ್ರೆ ಅಯ್ಯೋ ಇವೆಲ್ಲ ಟಿಪಿಕಲ್ ಶೂದ್ರ ಹೊಡೆದ್ರೆ ಏನು, ಅವ್ರು ಗಡ ಗಡ ನಡುಗ್ತಾ ಇದ್ದಾನೆ. ಅಪ್ಪ ಅದು ನಿಜಾನೇ ಅಂದ್ಬಿಟ್ಟು ನಾನು ಕೆ ಎಚ್ ರಂಗನಾಥ್ ಅಷ್ಟು ಗೊತ್ತಿತ್ತು. ಕೆ ಎಚ್ ರಂಗನಾಥ್ ಬಹಳ ದೊಡ್ಡ ಮನುಷ್ಯ, ಅವರು ಸಮಾಜವಾದಿ ಚಳವಳಿಯಲ್ಲಿದ್ದವರು. ಆ ಇವರು ಕೆಂಚಪ್ಪ ಅಂತ ಅವರ ಗುರುಗಳ ಮನೆಯಲ್ಲಿ ಇದ್ರು, ಗಾಂಧಿ ಭವನ. ನಾನು ಹೋದೆ, ಸರ್ ಈ ತರ ಆಗ್ಬಿಟ್ಟಿದೆ, ಅದು ಮೂಢ ಸಂಪ್ರದಾಯ ವಿರೋಧಿ ಸಮ್ಮೇಳನ ಅಂತ. ಆ ನೋಡಿ ಅದು ಆಗ ಪ್ರಜಾವಾಣಿನಲ್ಲಿ ನಮ್ಮ ಖಾದ್ರಿ ಶಾಮಣ್ಣ, ಜೈಶೀಲ್ ರಾವ್ ಅಂತ ಇದ್ರು, ಜೈಶೀಲ್ ರಾವ್ ರಿಪೋರ್ಟರ್ನ ಕಳಿಸಿದ್ರು ಅವತ್ತಲ್ಲಿಗೆ. ಒಂದು ಹದಿನೈದು ಸಾವಿರ ಜನ ಕುತೂಹಲಿಗೆ ಏನಾಗ್ತದೆ ನೋಡೋಣ ಅಂತ. ನಾನು ಇದ್ ಮಾಡ್ತಿರ್ಲಿಲ್ಲ, ನೋಡಪ್ಪ ನನ್ನ ತಾಯಿನೇನೆ ನಾನು ಬಿ ಎ ಓದುವಾಗ ಹೊಟ್ಟೆ ನೋವು ಬಂದು ಆ ಗಾಡಿನಲ್ಲಿ ತಗೊಂಡು ಹೋಗ್ಬೇಕು, ಆಗ ಬಸ್ ಇಲ್ಲ, ಇದೆಲ್ಲ. ಅಲ್ಲಿ ಹೋಗುವಾಗ ಅವ್ರು ತೀರ್ಕೊಂಡ್ಬಿಟ್ರು. ನಾನು ಇಲ್ಲಿ ಓದುವಾಗ ನನಗೆ ಅಲ್ಲಿ ಬಂದು ಇದು ಮಾಡಿದ್ರು, ನೋಡಪ್ಪ ನಮ್ಗೆ ದೇವಸ್ಥಾನಗಳಿಗಿಂತ ನಾ ಆಸ್ಪತ್ರೆ ಇದ್ರೆ ನನ್ನ ತಾಯಿ ಇರ್ತಿದ್ರು ಅಂತ ಹೇಳಿದ್ರೆ ಹಳ್ಳಿಯವರೆಲ್ಲ ಒಪ್ಕೊಂಡ್ಬಿಟ್ರದು. ನಾನೇನು ಉದ್ದಟತನದಿಂದ ಮಾತಾಡ್ತಿರ್ಲಿಲ್ಲ, ಇಲ್ಲ ಅದೇನ್ ಮಾಡ್ತೀಯ ಮಾಡಪ್ಪ, ನಮ್ಗೆ ಬೇಕಾಗಿರೋದು ಹಾಸ್ಟೆಲ್ಲು, ಮತ್ತೆ ಒಂದು ನಮ್ಗೆ ಶಾಲೆಗಳು, ಕಾಲೇಜ್ಗಳು, ಆಸ್ಪತ್ರೆಗಳು, ರಸ್ತೆಗಳು, ಜಲಾಶಯಗಳು, ಗ್ರಂಥಾಲಯಗಳು ಅಂದ್ರೆ ಅವರು ನಮ್ ಬಸವಲಿಂಗಪ್ಪ ಬಂದು ಏನ್ ಹೇಳಿದ್ರು ಅಂದ್ರೆ, ಏನಪ್ಪ ನೀನು ಬಾಬಾ ಸಾಹೇಬ್ ಹೇಳೋದ್ ಮಾತು ಹೇಳ್ತಾ ಇದ್ದೆ ಕಣಪ್ಪ ನೀನು, ಏನ್ ಹೇಳಿದ್ರು ಅಂದ್ರೆ ನಾವು ದೇವಾಲಯಗಳ ಮುಂದೆ ಕ್ಯೂ ನಿಲ್ಲೋಣ, ಕ್ಯೂ ನಿಲ್ಲೋದಕ್ಕಿಂತ ಗ್ರಂಥಾಲಯಗಳ ಮುಂದೆ ಕ್ಯೂ ನಿಲ್ಲೋಣ ಅಂತ. ಆ ಜಯರಾಮ್ ರಾಜರಸ್ ಅಂತ ಒಬ್ರು ನಮ್ಮ I A S officer ಇದ್ರು, ಅವ್ರು ಹೇಳಿದ್ರು I A S officer ಆಗಿ ಇದರಲ್ಲಿ ಅವರು ಆಮೇಲೆ ಓದೋಕ್ ಶುರು, ಬುದ್ಧನ ಬಗ್ಗೆ ಹೇಳುವಾಗ ಅಯ್ಯೋ ನೀವು ಬುದ್ಧನ್ ಕೊಟ್ಟವ್ರು ನನಗೆ ಅಂತ ಯಾವಾಗ್ಲೂ ಲೈಬ್ರರಿನಲ್ಲಿರೋದು. ಇದು ಬಾಬಾ ಸಾಹೇಬ್ರ ಹೇಳಿ ನೀನ್ ಇನ್ನೋಸೆಂಟ್ ಹುಡುಗ ಕಣೆ ಅಂತ, ನಾನು ಇನ್ನ ಚಿಕ್ಕ ವಯಸ್ಸು, ನೀವು ಗ್ರಂಥಾಲಯಗಳ ಮುಂದೆ ಕ್ಯೂ ನಿಲ್ಬೇಕು, ಬಾಬಾ ಸಾಹೇಬ್ರು ಹೇಳಿದ್ ಮಾತು ಹೇಳ್ತಾ ಇದೀಯಾ ಅಂತ ಹೇಳ್ದ. ಹಾಗಾಗಿ ಆ ಪ್ರಯತ್ನಗಳನ್ನ ನಾವು ಮಾಡಿದ್ವಿ ನೋಡಿ. ಆವಾಗ ರಂಗನಾಥ್ ಅವರು ಕೇಳ್ಕೊಂಡೆ, ಆ ಸಿಂಗ್ರಯ್ಯ ಅಂತ ಹೆದರ್ಬಿಟ್ಟಿದ್ದಾನೆ ಪಾಪ ನಮ್ಮ ಹೈಸ್ಕೂಲ್ ನಮ್ಮೂರ್ನೋನೆ, ಏನ್ ಮಾಡೋಣ ಸರ್ ಅಂತ. ಅಪ್ಪ ನಾನೂ ದಲಿತಾನೆ, ನಾನು ಏನು ಕೆಲಸ ಇದ್ರು ನಾನು ಬರ್ತೀನಿ ಅಂತ. ಸರ್ ನನಗೂ ಹೊಡಿಬೋದು, ಅವ್ರು ಎಮ್ ಎಲ್ ಎ ಇನ್ನ ಮಂತ್ರಿ ಆಗಿಲ್ಲ, ಕಾಂಗ್ರೆಸ್ ಅಧ್ಯಕ್ಷರಿದ್ರು, ನಿಮಗೂ ಹೊಡಿ ನಿಮಗೂ ಹೊಡಿಬೋದು ಅಂದ್ರೆ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ಏನ್ ಕಾರ್ಯ ಇದ್ರು ನಾನು ಬರ್ತೀನಪ್ಪ, ನಾವು ಮಾಡೋಣ ಅಂತ. ಹಾಗಾಗಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಅದು ಬಹಳ ಪರಿಣಾಮ ಬೀಳ್ತು. ಪ್ರಜಾವಾಣಿನಲ್ಲಿ ಎಷ್ಟು ಚೆನ್ನಾಗಿ ಬಂತು ಅಂದ್ರೆ, ಮೂಢ ಸಂಪ್ರದಾಯ ಹತ್ತಿಕ್ಕಲು ನಾಂದಿ ಮಾದರಿ ವಿವಾಹ ಅಂತ ಮುಕ್ಕಾಲು ಪುಟ ಕವರ್ ಪೇಜಲ್ಲಿ ಬಂದದ್ದು. ಹೀಗಾಗಿ ಒಳ್ಳೇದು ಕೆಟ್ಟದ್ದು ಎಲ್ಲ ಒಟ್ಟೊಟ್ಟಿಗೆ ಇರ್ತದೆ. ನಾವು ನಿರಾಶರಾಗೋದು ಬೇಡ. ಆ ನಾವು ಈ ಈ ತರದ ಕಲೆಕ್ಟಿವ್ ಆದ ಒಂದು ಹೊಣೆಗಾರಿಕೆ, ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ನಾವು ಇಟ್ಕೊಳ್ಳೋಣ. ನಮ್ಮ ನಮ್ಮ ಮಿತಿಯೊಳಗಡೆ ಏನ್ ಮಾಡೋದು ಸಾಧ್ಯವೋ ಅದು ಮಾಡೋಣ. ಇದು ನಿಜವಾಗ್ಲೂ ಕೂಡ ಸಂತ, ಯಾಕೆಂದ್ರೆ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಅದೆಲ್ಲ ಇರೋದ್ರಿಂದ ಈ ತರದ್ದು ನಾವು ಹೋಲ್ ಡೇ ಚರ್ಚೆ ಮಾಡ್ಬೇಕು ಮತ್ತು ಪ್ರಶ್ನೋತ್ತರಗಳಿರ್ಬೇಕು. ಎಷ್ಟೋ ಜನಕ್ಕೆ ಮಾಹಿತಿ ಸಿಕ್ಕಿರಲ್ಲ. I am lucky, ನನಗೆ ನಮ್ಗೆ ಒಳ್ಳೆ ಟೀಚರ್ಸ್ ಅವರೆಲ್ಲ ಸಿಕ್ಕಿದ್ರಿಂದ ಮಾಹಿತಿಗಳು ಸಿಕ್ಕಿದ್ವು. ಮತ್ತು ಮೀಡಿಯಾ ಪರ್ಸನ್ಸ್ ಆದ್ರಿಂದ ನೋಡಿ ಎಷ್ಟು ವಿಪುಲವಾಗಿ ಹೇಳಿದ್ರು ನಮ್ಮ ನರಸಿಂಹಮೂರ್ತಿ ಅವರು. ಹಾಗಾಗಿ ಮತ್ತೆ ನಾನು ಹೇಳೋದು, ಈ ಒಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿನ ನಾವು ಒಂದು ಬಹಳ ಪವಿತ್ರ ಕಾರ್ಯ ಅಂತ ಮುಂದುವರ್ಸೋಣ. ನಮಸ್ಕಾರ.